ಅಮ್ಮ ಹಾಗೆ 15 ದಿನ ಆಯಿತು.
ಆಯಿತು ಇವ್ರೆ, ಆಯಿತು. ಎಲ್ಲರೂ ಮಾಡೋ ಹಾಗೆ ನಾವು ಈ ಪಿಂಡ ಪ್ರದಾನ ಕಾರ್ಯಗಳನ್ನ ಮಾಡಿ ನಮ್ಮ ಕರ್ತವ್ಯನ ಮುಗಿಸ್ಬೇಕಾಗಿತ್ತು, ಮುಗಿಸಿದ್ವಿ. ಯಾವ ರೂಪದಲ್ಲಿ ಅಂತಂತ ಹೇಳಿದ್ರು. ನನ್ನ ತಾಯಿಯವರು ಕಿಟಕಿ ಹತ್ರ ಮಲಗಿರುವಾಗ ಯಾವಾಗಲೂ ಬಂದು ಕಾಗೆ ಮರೆಯೋದಿಲ್ಲ. ಆ ಕಾಗೆಗೆ ಏನಾದರೂ ಹಾಕಿ ಹಾಕಿ ಅಂತಂತ ಹೇಳೋರು. ಇವತ್ತು ಅವರೇ ಆ ರೂಪದಲ್ಲಿ ಬಂದು ಸ್ವೀಕರಿಸಿದ್ದಾರೆ. ಆಮೇಲೆ ಪ್ರಾಣಿಗಳ ಮೇಲೆ ಇಷ್ಟ, ನಾಯಿಗಳ ಮೇಲೆ, ನಾಯಿಗಳು ಸ್ವೀಕರಿಸ್ತಾ ಇದ್ದಾವೆ. ಯಾವ ರೂಪ ಏನು ಎಲ್ಲಿ ಗುರುತಿಸ್ಕೊಳ್ಳೋದು ಅಂತ ನಮಗೆ ಅರ್ಥವೇ ಆಗಲಿಲ್ಲ. ಇವಾಗ ಬ್ರಾಹ್ಮಣರು ಹೇಳಿದ್ರು, ಇದೇ ಆ ರೂಪ, ಇದೇನೇ ಅದು ಶಿಸ್ತು, ಪಶ್ಚಿಮ ಕಡೆ ಹಿಡಿತಕ್ಕಂಥ ಇದರಲ್ಲಿ ಇದು ನೀವು ಬಿಟ್ಟರೆ ತುಂಬ ಪುಣ್ಯ ಇದು, ನಿಮ್ಮ ನೆಟ್ಟಿಗೆ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಹೇಳುವಂಥ ಮಾತು. ಆ ತೃಪ್ತಿಯೊಂದಿಗೆ ಇದು ಅರ್ಪಿಸ್ತಾ ಇದ್ದೀನಿ. ಆದರೂ ನಮ್ಮ ತಾಯಿಯವ್ರನ್ನ ಬಿಟ್ಕೊಡೋಕ್ಕೆ ನನಗೆ ಒಂದು ಗಳಿಗೆನೂ ಇಷ್ಟ ಇಲ್ಲ ಜೀವನದಲ್ಲಿ.
ಅಮ್ಮ ಹಾಗೆ 15 ದಿನ ಆಯಿತು.
ಆಯಿತು ಇವ್ರೆ, ಆಯಿತು. ಎಲ್ಲರೂ ಮಾಡೋ ಹಾಗೆ ನಾವು ಈ ಪಿಂಡ ಪ್ರದಾನ ಕಾರ್ಯಗಳನ್ನ ಮಾಡಿ ನಮ್ಮ ಕರ್ತವ್ಯನ ಮುಗಿಸ್ಬೇಕಾಗಿತ್ತು, ಮುಗಿಸಿದ್ವಿ. ಯಾವ ರೂಪದಲ್ಲಿ ಅಂತಂತ ಹೇಳಿದ್ರು. ನನ್ನ ತಾಯಿಯವರು ಕಿಟಕಿ ಹತ್ರ ಮಲಗಿರುವಾಗ ಯಾವಾಗಲೂ ಬಂದು ಕಾಗೆ ಮರೆಯೋದಿಲ್ಲ. ಆ ಕಾಗೆಗೆ ಏನಾದರೂ ಹಾಕಿ ಹಾಕಿ ಅಂತಂತ ಹೇಳೋರು. ಇವತ್ತು ಅವರೇ ಆ ರೂಪದಲ್ಲಿ ಬಂದು ಸ್ವೀಕರಿಸಿದ್ದಾರೆ. ಆಮೇಲೆ ಪ್ರಾಣಿಗಳ ಮೇಲೆ ಇಷ್ಟ, ನಾಯಿಗಳ ಮೇಲೆ, ನಾಯಿಗಳು ಸ್ವೀಕರಿಸ್ತಾ ಇದ್ದಾವೆ. ಯಾವ ರೂಪ ಏನು ಎಲ್ಲಿ ಗುರುತಿಸ್ಕೊಳ್ಳೋದು ಅಂತ ನಮಗೆ ಅರ್ಥವೇ ಆಗಲಿಲ್ಲ. ಇವಾಗ ಬ್ರಾಹ್ಮಣರು ಹೇಳಿದ್ರು, ಇದೇ ಆ ರೂಪ, ಇದೇನೇ ಅದು ಶಿಸ್ತು, ಪಶ್ಚಿಮ ಕಡೆ ಹಿಡಿತಕ್ಕಂಥ ಇದರಲ್ಲಿ ಇದು ನೀವು ಬಿಟ್ಟರೆ ತುಂಬ ಪುಣ್ಯ ಇದು, ನಿಮ್ಮ ನೆಟ್ಟಿಗೆ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಹೇಳುವಂಥ ಮಾತು. ಆ ತೃಪ್ತಿಯೊಂದಿಗೆ ಇದು ಅರ್ಪಿಸ್ತಾ ಇದ್ದೀನಿ. ಆದರೂ ನಮ್ಮ ತಾಯಿಯವ್ರನ್ನ ಬಿಟ್ಕೊಡೋಕ್ಕೆ ನನಗೆ ಒಂದು ಗಳಿಗೆನೂ ಇಷ್ಟ ಇಲ್ಲ ಜೀವನದಲ್ಲಿ.